ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು healthy ಆಗಿರುವ ಒಂದು ರೆಸಿಪಿ ಮಾಡಿ ತೋರ್ಸದೀನಿ, palak paratha. Palak paratha ಅಂತಲೂ ಹೇಳ್ಬೋದು, ಇಲ್ಲಾಂದ್ರೆ ಪಾಲಕ್ ಚಪಾತಿ ಅಂತಲೂ ಹೇಳ್ಬೋದು. ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಪಾಲಕ್ ನಾನು ಕ್ಲೀನ್ ಮಾಡ್ಕೊಂಡ ಒಂದೆರಡು ಸಲ ನೀರಾಗ ತೊಳೆದು ಇಟ್ಕೊಂಡೆನು. ಈಗ ಇದನ್ನ ನಾವು ಬಿಸಿ ನೀರಾಗ ಹಾಕಿ ತಕ್ಕೋಬೇಕು. ಇಲ್ಲಿ ನಾನು ನೀರ್ ಕಾಯಕ್ ಇಟ್ಟಿದ್ದೇನು. ಇದು ಪಾಲಕ್ ಸೊಪ್ಪ ಇದ್ರಾಗ ಹಾಕ್ಬಿಡ್ತೇನು. ಒಂದ್ 30 ಸೆಕೆಂಡ್ದಿಂದ ಒಂದ್ ನಿಮಿಷ ಆಗುವಷ್ಟ ಈ ನೀರ್ನ್ಯಾಗ ಬಿಡ್ಬೇಕು ನಾವ್ ಇದನ್ನ. ಗ್ಯಾಸ್ ಬಂದ್ ಮಾಡಿದೇನೆ ನಾನು. ಇದನ್ನೇನ್ ಕುದಿಸ್ಕೊಳ್ಳೋದ್ ಬ್ಯಾಡ ನಮಗ. ಈಗ ಇದನ್ ಪಾಲಕ್ ಸೊಪ್ಪ ತಕ್ಕೋಬೇಕ್ ನಾವ. ತಕ್ಕೊಂಡ ಇಲ್ಲಿ ಬ್ಯಾರೆ ಒಂದ್ ಬುಟ್ಟ್ಯಾಗ ನಾನು ನೀರ್ ಹಾಕಿ ಇಟ್ಕೊಂಡೇನು, ತಣ್ಣೀರ ಇದ್ರಾಗ ತೆಗದ್ ಹಾಕೋಬೇಕು. ತೆಗದ ಈ ತರ ಹಾಕೋಬೇಕು, ಇದನ್ನ ತಣ್ಣೀರಾಗ ಹಾಕೋಬೇಕು. ಈ ತರ ಮಾಡ್ಕೋದ್ರಿಂದ ಪಾಲಕದ ಕಲರ್ ಹಸಿರಾಗೆ ಉಳಿತೈತಿ. ಈಗ ಪಾಲಕ ಆರೇತಿ. ಈಗ ಇದನ್ನ ಮಿಕ್ಸಿ ಜಾರ್ದಾಗ ಹಾಕಿ ರುಬ್ಕೋಬೇಕು ನಾವ. ಇಲ್ಲಿ ನಾನು ಒಂದ್ 4 ಹಸಿ ಮೆಣಸಿನ್ಕಾಯಿ ಹಾಕೊಳ್ಳೋದನ್ನು, ಒಂದ್ ಸ್ವಲ್ಪ ಹಸಿ ಶುಂಠಿ. ಹಸಿ ಶುಂಠಿದ ನಿಮಗ್ ಫ್ಲೇವರ್ ಚಲೋ ಅನ್ಸುದಿಲ್ಲ ಅಂದ್ರ ಬಿಡ್ಬೋದು ನೀವ. ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ, ಕೊತ್ತಂಬರಿ ಸೊಪ್ಪದ ಟೇಸ್ಟ್ ಚಲೋ ಬರ್ತೈತಿ ಪರಾಟದಾಗ. ಒಂದ್ ಸ್ವಲ್ಪ ಜೀರಿಗೆ. ಈಗ ಇದನ್ನ ಸಣ್ಣ ಮಾಡ್ಕೋಬೇಕು, ಪೇಸ್ಟ್ ಮಾಡ್ಕೋಬೇಕು ಪೂರಾ. ಇದ್ರಾಗ ಏನ ನೀರದು ಹಾಕಾನಿಲ್ಲ ನಾನ. ನೋಡ್ರಿ, ಇದನ್ನ ನಾನು ರುಬ್ಕೊಂಡೆನು. ನೋಡ್ರಿ, ಏನ್ ಮಸ್ತ್ ಕಲರ್ ಖಾನ ಐತಿ. ಇದನ್ನ ಒಂದ್ ಸ್ವಲ್ಪ ಬಿಸಿನೀರಾಗ ಹಾಕಿ ತಕ್ಕೋದ್ರಿಂದ ಇದ್ರ ಕಲರ್ green ಆಗೇ ಉಳಿತೈತಿ. ಈಗ ನಾವ ಹಿಟ್ಟು ಕಲ್ಸ್ಕೋಬೇಕು. ಇಲ್ಲಿ ನಾನು 1 ಕಪ್ ಗೋಧಿ ಹಿಟ್ಟು ತಗೊಂಡೇನು ಪರಾಟ ಮಾಡಾಕ. ನಾ ಅಟ್ಟ ಒಂದ್ ಸ್ವಲ್ಪ ಮಾಡ್ಕೊಳ್ಳೋದೇನು, ನೀವು ಎಷ್ಟ್ ಬೇಕಾಟ್ ಮಾಡ್ಕೋಬಹುದು. ಈ ಹಿಟ್ನ್ಯಾಗ ಇದನ್ನ ರುಬ್ಕೊಂಡೇವಲ್ಲ, ಇದನ್ನ ಈಗ ಮಿಕ್ಸ್ ಮಾಡ್ಕೋಬೇಕು. ಇದ್ರಾಗ ಈಗ ನೀರದು ಏನ್ ಹಾಕೊಳಕ್ ಹೋಗ್ಬೇಡ್ರಿ. ಇದ್ ಪೇಸ್ಟ್ ಹಾಕೊಂಡ ಕಲ್ಸ್ಕೊಂಡ್ ನೋಡಿ, ಬೇಕಾದ್ರ ನೀರ್ ಹಾಕೋಬಹುದು. ರುಚಿಗೆ ಬೇಕಾಗುವಷ್ಟು ಉಪ್ಪ, ಒಂದ್ ಚಮಚ ಆಗುವಷ್ಟ ಎಣ್ಣೆ ಹಾಕೊಂಡೆ ನಾನು. ಎಣ್ಣೆ ಹಾಕೋದ್ರಿಂದ ಸಾಫ್ಟ್ ಆಗಿ ಬರ್ತಾವು. ಈಗ ಇದನ್ನೆಲ್ಲಾ ಕೂಡಿ ಕಲ್ಸ್ಕೋಬೇಕು. ನಿಮಗ್ ಪರಾಟ ಕ್ರಿಸ್ಪಿ ಬೇಕಂದ್ರೆ ಒಂದೆರಡ್ ಸ್ಪೂನ್ ಕಡ್ಲಿ ಹಿಟ್ಟು ಹಾಕೋರಿ. ಇದ್ರಾಗ ಇನ್ನೊಂದ್ ಸ್ವಲ್ಪ ಹಿಟ್ಟು ಮಿಕ್ಸ್ ಮಾಡ್ಕೋತೇನೆ ನಾನು. ಒಂದ್ ಸ್ವಲ್ಪ ಹಿಟ್ಟು ಮಿಕ್ಸ್ ಮಾಡ್ಕೋತೇನು. ಈಗ ನೋಡ್ರಿ, ಹಿಟ್ಟ ಕಲ್ಸ್ಕೊಂಡೆ ನಾನು. ಇದಕ್ಕ ಮ್ಯಾಗ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿಡ್ತೇನೆ ನಾನು.
ಈ ತರ ಎಣ್ಣೆ ಹಚ್ಚಿಡೋದ್ರಿಂದ ಸಾಫ್ಟ್ ಆಗಿ ಬರ್ತಾವ ಪರಾಟ. ಇದನ್ ಮುಚ್ಚಿ ಒಂದ್ 10ರಿಂದ 15 ನಿಮಿಷ ನೆನ್ಯಾಕ್ ಬಿಡ್ಬೇಕು ನಾವ್ ಹಿಟ್ಟ. ಹಿಟ್ಟು ಕಲಿಸಿಟ್ಟ ಒಂದ್ 15 ನಿಮಿಷ ಆತು. ಈಗ ನಾವು ಪರಾಟ ಮಾಡ್ಕೊಳ್ಳೋನು. ಇನ್ನೊಂದ್ ಸ್ವಲ್ಪ ಇದನ್ನ ನಾದ್ಕೋರಿ ಹಿಟ್ಟ. ಏನ್ ಮಸ್ತ್ ಕಲರ್ ಫುಲ್ ಆಗಿ ಕಾಣತೈತಿ ನೋಡ್ರಿ ಹಿಟ್ಟ. ನೀವ್ ಎಷ್ಟ್ ದೊಡ್ಡ ಮಾಡ್ಕೋರದಲ್ಲ ಅಷ್ಟ್ ನೋಡಿ ಉಳ್ಳಿ ಮಾಡ್ಕೋರಿ. ನಾ ಎಷ್ಟೆಷ್ಟ್ ಮಾಡ್ಕೊಂಡೆ ಈಗ. ಇದ್ ನೋಡ್ರಿ ಉಳ್ಳಿ ಮಾಡ್ಕೊಂಡಿವಲ್ಲ, ಇದ ಒಣದ ಒಂದೀಟ ಹಿಟ್ ತಗೊಂಡ ಹಿಟ್ ಹಚ್ಕೊಂಡ ಲಡಿಸ್ಬೇಕು. ಈಗ ಇದಕ್ಕ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಚಿ ಒಂದ್ ಸ್ವಲ್ಪ ಹಿಟ್ಟು ಹಾಕೋಬೇಕು. ಈಗ ಮತ್ತೊಂದ್ ಸ್ವಲ್ಪ ಎಣ್ಣೆ ಹಚ್ಕೋರಿ. ಈಗ ಒಂದ್ ಸ್ವಲ್ಪ ಒಣದ ಹಿಟ್ಟು ಹಾಕ್ರ ನಡಿವಿ. ಈಗ ಲಟ್ಸ್ಕೋಬೇಕು. ನೀವು ಇದ ಶೇಪ್ ಮಾಡ್ಕೋಬೇಕಂತಿಲ್ಲ, ನಿಮಗ್ ಬೇಕು ರೌಂಡ್ ಶೇಪ್ದಾಗ ಮಾಡ್ಕೋಬಹುದು. ಪಾಲಕ್ ಸೊಪ್ಪದಾಗ ಕ್ಯಾಲ್ಸಿಯಂ ಐರನ್ ಭಾಳ ಇರ್ತೈತಿ. ಇದ್ ನೋಡ್ರಿ ಪರಾಟ ಇದನ್ನ ನಾನು ಲಟ್ಸ್ಕೊಂಡ್ಯಾನು. ಈಗ ಬೇಯಿಸ್ಕೊಳ್ಳು. ತೆವೆ ಕಾದೈತಿ, ಪರಾಟ ಹಾಕ್ತೇನೆ ನಾನು. ಈಗ ಇದಕ್ ನೀವು ಮೊದಲ ಎಣ್ಣೆ ಅದು ಏನ್ ಹಾಕೊಳ್ಳೋದು ಬೇಡ, ಒಂದ್ ಸೈಡ್ ಬೇದ್ ಬಳಕ ಆಮ್ಯಾಗ ಎಣ್ಣೆ ಹಚ್ಚುನು ಅದಕ್ಕ. ಈಗ ಇದನ್ನ ತಿರ್ಸಿ ಹಾಕೊಳ್ಳೋನು. ಮೇಲ್ಗಡೆನೆ ಎಣ್ಣೆ ಹಚ್ಕೋಬೇಕು. ನೀವು ಬೇಕಂದ್ರ ತುಪ್ಪ ಹಚ್ಚಿ ಬಿ ಮಾಡ್ಕೋಬಹುದು. ಇದನ್ನ ನೀವು ಸಣ್ಣ ಉರಿಯಲ್ಲಿಟ್ಟ ಬೇಯಿಸ್ಕೋರಿ. ಮತ್ತ ಸೈಡ್ದಿಂದ ಈ ತರ ಒಂದ್ ಸ್ವಲ್ಪ ಒತ್ತರಿ, ಆಗ ಪರಾಟ ಚಲೋದಂಗ್ ಬೇಯ್ತೈತಿ. ಇದಾಗೈತಿ, ತಕ್ಕೋತೇನೆ ನಾನು. ನೋಡ್ರಿ ಪಾಲಕ್ ಪರಾಟ ತಿನ್ನಾಕ ರೆಡಿ ಇದಾವು. ಇದನ್ನ ನಾವು ಉಪ್ಪಿನಕಾಯಿ ಜೊತೆನೂ ತಿನ್ಬೋದು ಮತ್ತ್ ರಾಯ್ತಾ ಮಾಡ್ಕೊಂಡ್ ಬಿ ತಿನ್ಬೋದು. ಯಾವ್ದ್ರ ಜೊತೆ ತಿಂದ್ರುನು ಚೆನ್ನಾಗಿರ್ತೈತಿ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.